ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ವಿಡಿಯೋನ ತೋರಿಸಿ ಈ ಸ್ವೀಟ್ ಬಿಸ್ನೆಸ್ ಬಗ್ಗೆ ಬೇಕಾ ಪ್ರೂಫು? ಭಯ ಪಡಬೇಡ, ನಿನ್ನ ಬಗ್ಗೆ ನಿನ್ನ ಅಣ್ಣನ ಹತ್ರ ನಾನೇನು ಹೇಳಲ್ಲ. ನಿಮ್ಮಿಬ್ಬರ ನಡುವೆ ನನ್ನಿಂದ ಡಿಫರೆನ್ಸಸ್ ಬರಬಾರ್ದು, ನಮ್ಮ ಕೂಡು ಕುಟುಂಬ ಮುರಿಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ ನಿನ್ನನ್ನು ಕ್ಷಮಿಸ್ತಿದ್ದೀನಿ. ಇನ್ನೊಂದು ಸಲ ಏನಾದರೂ ಈ ರೀತಿ ಆ್ಯಕ್ಟಿವಿಟಿ ಕಂಡು ಬಂತು ಅಂದರೆ ಮುಲಾಜೆ ಇಲ್ಲ, ಡೈರೆಕ್ಟ್ ಜೈಲಿಗೆ ಅಂತ ರಚನಾ ಹೋಗ್ತಾಳೆ. ರಾಣ ಶಾಕ್ನಿಂದ ನಿಂತಿರ್ತಾನೆ. ಈಚೆ ರಚನಾ ಹತ್ರ ಕಪಿಲ್ ಬಂದು ಏನು ಕರೆದಿದ್ದು ಅಂತಾನೆ. ನನ್ನ ಮೈದುನನ ಜೊತೆ ಮಾತಾಡೋಣ ಅನ್ನಿಸ್ತು ಕರೆದೆ, thank you Kapil ಅಂತಾಳೆ ರಚನಾ. Thank ಯುವಾ, ಯಾವುದಕ್ಕೆ ಅಂತಾನೆ ಕಪಿಲ್. ನೀನು ಕೊಟ್ಟಿರೋ ವಿಡಿಯೋ ಸಹಾಯದಿಂದನೇ ನಾನಿವತ್ತು ಕಳ್ಳಿ ಪರಿಮಳನ ಹಿಡ್ದಿದ್ದು ಅಂತಾಳೆ ರಚನಾ. ನಿಜವಾದ ಕಳ್ಳ ರಾಣ, ಆದರೆ ಅದನ್ನು ನಾನು ಬಾಯಿ ಬಿಡೋಕ್ಕಾಗಲ್ಲ, ಒಳ್ಳೆಯವನೋ ಕೆಟ್ಟವನೋ ಅಣ್ಣ ಆಗಿಬಿಟ್ಟ ನನಗೆ ಅಂತಾನೆ ಕಪಿಲ್. ಯೋಚನೆ ಮಾಡ್ತಾನೆ. ನಿನ್ನಿಂದ ಇವತ್ತು ನಮ್ಮ ಅಂಗಡಿ ರೆಪ್ಯುಟೇಷನ್ ಉಳೀತು, ಮಾವನವರ ಹೆಸರಿಗೆ ಅಂಟಿದ ಕಳಂಕ ದೂರ ಆಯಿತು, ನಿಮ್ಮ ಅಣ್ಣನ ಟೆನ್ಷನ್ನೂ ಕಡಿಮೆ ಆಯಿತು, thank you Kapil ಅಂತಾಳೆ ರಚನಾ. ಹಾಗೆ ನೋಡಿದರೆ ಈ ಮನೆ ಋಣ ನನ್ನ ಮೇಲೆ ಸಾಕಷ್ಟಿದೆ. ನಮ್ಮಪ್ಪ ಹೇಳ್ದಾಗೆ ನಾವು ಇವತ್ತು ಒಳ್ಳೆ ಸ್ಥಿತಿಲಿ ಇದ್ದೀವಿ ಅಂದರೆ ಅದಕ್ಕೆ ಕಾರಣ ಜಗದೀಶ್ ಚಂದ್ರ ದೊಡ್ಡಪ್ಪ. ಅವ್ರು ಯಾವತ್ತೂ ನನ್ನನ್ನು ಅವ್ರ ತಮ್ಮನ ಮಗನ ತರಹ ಟ್ರೀಟ್ ಮಾಡಲಿಲ್ಲ, ಸ್ವಂತ ಮಗನ ತರಹ ಟ್ರೀಟ್ ಮಾಡಿದ್ದಾರೆ. ಅನ್ಫಾರ್ಚುನೇಟ್ಲಿ ಅವ್ರು ಬದುಕಿರುವಾಗ ನನಗೆ ಅವ್ರ ಬೆಲೆ ಗೊತ್ತಾಗಲಿಲ್ಲ. ಈಗೀಗ ಅದನ್ನು ನೆನೆಸ್ಕೊಂಡು ಪಶ್ಚಾತ್ತಾಪ ಪಡ್ತಿದ್ದೀನಿ. ಮನೆ ಮಗನಾಗಿ ನನ್ನ ಕರ್ತವ್ಯನ ನಾನು ಮಾಡಿದ್ದೀನಿ ಅಷ್ಟೇ, ಇದಕ್ಕೆಲ್ಲ thanks ಹೇಳೋ ಅವಶ್ಯಕತೆ ಇಲ್ಲ, ಅದನ್ನು ನೀವೇ ಇಟ್ಕೊಳ್ಳಿ ಅಂತಾನೆ ಕಪಿಲ್. ಬರ್ತಾ ಬರ್ತಾ ನನ್ನ ಮೈದುನ ತುಂಬ ಒಳ್ಳೆ ಹುಡುಗನಾಗಿ ಬದಲಾಗ್ತಿದ್ದಾನೆ, ಆದರೆ ಸ್ವಲ್ಪ ಬಿಂಕ ಜಾಸ್ತಿ ಅಂತಾಳೆ ರಚನಾ. ಅದು ನನ್ನ ಕ್ಯಾರೆಕ್ಟರ್ ಅಂತಾನೆ ಕಪಿಲ್. ಮದುವೆ ವಯಸ್ಸಾಯಿತು, ಒಂದೊಳ್ಳೆ ಹುಡುಗಿ ನೋಡಿ ಗಂಟು ಹಾಕಿದರೆ ಬಹುಶಃ ಈ ಬಿಂಕ ಬಿನ್ನಾಣ ಎಲ್ಲ ಕಡಿಮೆ ಆಗ್ಬೋದೇನೋ. ನನ್ನ ಮೈಂಡಲ್ಲಿ ಒಬ್ಬಳು ಹುಡುಗಿ ಇದ್ದಾಳೆ, ಸ್ವಲ್ಪ ಗಂಡು ಬೀರಿ, ಮುಲಾಜಿಲ್ದಂಗೆ ಮುಖದ ಮೇಲೆ ಬೀಸ್ತಾಳೆ, ಅಂಥವಳಾದರೆ ನಿನಗೆ ಪರ್ಫೆಕ್ಟ್ ಜೋಡಿ ಆಗ್ತಾಳೆ. ಸಮಯ ಬರಲಿ, ಮೂವ್ ಮಾಡಿ ನಿನ್ನ ಮದುವೆನ ಮುಗಿಸ್ಬಿಡ್ತೀನಿ ಅಂತಾಳೆ ರಚನಾ. ಈಚೆ ರಾಣ ಕೂತ್ಕೊಂಡು ರಚನಾ ಹೇಳಿರೋದನ್ನು ನೆನ್ಪು ಮಾಡ್ಕೋತಾ ಡ್ರಿಂಕ್ಸ್ ಮಾಡ್ತಾ ಟೆನ್ಷನಲ್ಲಿರುವಾಗ ದೇವಿ ರಾಣನ ನೋಡಿ ಇವತ್ತ್ಯಾಕೋ ಇವನು ಸಿಕ್ಕಾಪಟ್ಟೆ ಫ್ರಸ್ಟ್ರೇಷನಲ್ಲಿರುವ ಹಾಗಿದೆ, ಅಲ್ಲಿಗೆ ಸಂಜೀವನಿಂದಲೋ ರಚನಾನಿಂದಲೋ ಇವನಿಗೆ ಸರಿಯಾಗಿ ಅವಮಾನ ಆಗಿರಬೇಕು, ಇವನಿಗೆ ಅವ್ರ ಮೇಲಿರೋ ಕೋಪನ ಇನ್ನೂ ಸ್ವಲ್ಪ ಜಾಸ್ತಿ ಮಾಡಬೇಕು ಅಂತ. ರಾಣ ಏನಾಯಿತು, ಯಾಕಿಷ್ಟು ಡಿಸ್ಟರ್ಬ್ಡ್ ಆಗಿದೆಯಾ ಅಂತ ದೇವಿ ಬರ್ತಾಳೆ. ಇಲ್ಲಿ ನನ್ನ ಲೈಫ್ ಚಿಂದಿ ಚಿತ್ರಾನ್ನ ಆಗೋಗಿದೆ ದೇವಿ ಅಂತಾನೆ ರಾಣ. ಯಾಕೆ ರಾಣ ಇಷ್ಟು ಇಮೋಷ್ನಲ್ ಆಗಿ ಮಾತಾಡ್ತಿದ್ಯಾ, ಅಂಥದ್ದೇನಾಯಿತು ಅಂತಾಳೆ ದೇವಿ. ಈಗ ನಾಲ್ಕು ಮನೇಲಿ ಜ್ವಾಲಿಯಾಗಿ ತಿಂದ್ಕೊಂಡು ಓಡಾಡ್ತಿದ್ದ ನಾಯಿ ಕಾಲು ಮುರಿದು ಹಾಕಿದರೆ ಹೇಗಾಗುತ್ತೆ ದೇವಿ, ಹಾಗಾಗಿದೆ ನನ್ನ ಪರಿಸ್ಥಿತಿ. ಇವಾಗ ಇಷ್ಟು ದಿನ ಹೇಗೋ ಅಂಗಡೀಲಿ ಚಿನ್ನ ಕದ್ದು ಆವಾಗವಾಗ ನನ್ನ ಖರ್ಚಿಗೆ ಅಂತ ಉಪಯೋಗಿಸ್ಕೊತಿದ್ದೆ, ಇವತ್ತು ಆ ರಚನಾ ಅದನ್ನು ಕಂಡು ಹಿಡ್ಬಿಟ್ಲು ಅಂತಾನೆ ರಾಣ. ಏನು ರೆಡ್ ಹ್ಯಾಂಡಾಗಿ ಸಿಕ್ಕಾಕೊಂಡ್ಬಿಟ್ಟಾ ಅವಳ ಕೈಲಿ ಅಂತಾಳೆ ದೇವಿ. ಇಲ್ಲ, ಆ ಸಂಜೀವನ ಮುಂದೆ ಅವಳು ನನ್ನ ತೋರಿಸ್ಕೊಡ್ಲಿಲ್ಲ, ವಾರ್ನ್ ಮಾಡಿ ಕಳಿಸ್ಬಿಟ್ಲು ಅಂತಾನೆ ರಾಣ. ಅವಳದ್ಯಾಗೋ ಅತಿ ಆಗ್ತಿದೆ, ಆಸ್ತಿಲಿ ಅವಳಿಗೆ ಎಷ್ಟು ಹಕ್ಕಿದೆಯೋ ನಿನಗೂ ಅಷ್ಟೇ ಹಕ್ಕಿದೆ ರಾಣ. ಅದನ್ನು ಅವ್ರು ನ್ಯಾಯವಾಗಿ ನಿನಗೆ ಕೊಟ್ಟಿದ್ರೆ ನಿನಗೆ ಚಿಲ್ಲರೆ ಕೆಲಸ ಮಾಡೋ ಅವಶ್ಯಕತೆ ಯಾಕೆ ಬರ್ತಿತ್ತು ಹೇಳು ಅಂತಾಳೆ ದೇವಿ. ಅದು ಅವರಿಗೆ ಅರ್ಥ ಆಗ್ತಿಲ್ವಲ್ಲ ದೇವಿ, ನಾನೇನು ಮಾಡಲಿ ಇವಾಗ? ಸಣ್ಣವನ ಇದ್ದಾಗಿನಿಂದ ನನಗೆ ಇಷ್ಟ ಬಂದಿದ್ದನ್ನು ಮಾಡಿಕೊಂಡು ನಾನು ಜ್ವಾಲಿಯಾಗಿರ್ತಿದ್ದೆ. ಆದರೆ ಇವತ್ತು ಹತ್ತತ್ತು ರೂಪಾಯಿಗೂ ಪರದಾಡ್ತಿದ್ದೀನಿ. ಯಾರಿಂದ? ಆ ಸಂಜೀವನಿಂದ, ರಚನನಿಂದ ಅಂತಾನೆ ರಾಣ. ಇದಕ್ಕೊಂದು ಪೊಲೀಸ್ ಸ್ಟಾಪ್ ಇಡೋ ಟೈಮ್ ಬಂದುಬಿಡ್ತು ರಾಣ, ಕೃಷ್ಣನ ಮುಗಿಸೋ ಸಮಯ ಬಂದುಬಿಡ್ತು ಅಂತಾಳೆ ದೇವಿ. ಆದರೆ ಹೇಗೆ? ಆ ಟ್ರಸ್ಟ್ ಮೆಂಬರ್ ಜಗದೀಶ್ ನಮ್ಮನ್ನು ಟ್ರಸ್ಟ್ಗೆ ಸೇರಿಸ್ಕೊಳ್ಳಲ್ಲ ಅಂತ ಹೇಳಿದ್ನಲ್ಲ ಅಂತಾನೆ ರಾಣ. ಅದು ನಾನು ಅವ್ರ ಹತ್ರ ನೇರವಾಗಿ ಮಾತಾಡಿ ಕಾಂಪ್ರಮೈಸ್ ಮಾಡಿಬಿಟ್ಟೆ. ಇನ್ನು ನಾವು ಬೋರ್ಡ್ ಮೆಂಬರ್ ಆಗೋದಕ್ಕೆ ಯಾವ ಅಬ್ಜೆಕ್ಷನ್ನೂ ಇರಲ್ಲ ಅಂತಾಳೆ ದೇವಿ. That means ನಮಗೆ ಫ್ರೀಡಮ್ ಸಿಕ್ಬಿಡ್ತು, ನಾವು ಏನು ಬೇಕಿದ್ರೂ ಮಾಡ್ಬೋದು ಅಂತಾನೆ ರಾಣ. ಇನ್ನೂ ಜಾಸ್ತಿ ಟೈಮ್ ವೇಸ್ಟ್ ಮಾಡದೆ ಆ ಕೃಷ್ಣನ ಸಾಯಿಸ್ಬಿಡು ಅಂತಾಳೆ ದೇವಿ. ನಾಳೆನೇ ಅವಳಿಗೊಂದು ಗತಿ ಕಾಣಿಸ್ತೀನಿ ಅಂತ ಫೋನಲ್ಲಿ, ಹಲೋ, ನಾನು ರಾಣ ಮಾತಾಡ್ತಿರೋದು, ನಿಮಗೆ ಇವಾಗೊಂದು ಮಗು ಫೋಟೋ ಕಳಿಸ್ತೀನಿ, ಅವಳನ್ನು ನಾಳೆನೇ ಎತ್ಬಿಡಬೇಕು ಅಂತಾನೆ ರಾಣ. ನೀನು ಕೃಷ್ಣನ ಮುಗಿಸು. ಆ ಆಘಾತದಿಂದ ಸಂಜೀವ ರಚನಾ ಇಬ್ಬರು ಕುಸ್ತು ಹೋಗ್ತಾರೆ. ದುಃಖ ತಡ್ಕೊಳ್ಳೋಕ್ಕಾಗದೆ ಎಲ್ಲ ಬಿಟ್ಟು ಹೊರಟೋಗ್ತಾರೆ. ಅವ್ರು ಹಾಗೆ ಬಾಗಿಲನ್ನ ದಾಟಿದ ತಕ್ಷಣ ನೀನೇ ಕೃಷ್ಣನ ಮರ್ಡರ್ ಮಾಡಿದ್ದು ಅಂತ ಮರ್ಡರ್ ಕೇಸಲ್ಲಿ ಜೈಲಿಗೆ ಕಳಿಸ್ತೀನಿ, ಇಡೀ ಆಸ್ತಿನ ಕೈವಶ ಮಾಡ್ಕೋತೀನಿ ಅಂತ ಯೋಚನೆ ಮಾಡ್ತಾಳೆ ದೇವಿ. ಈಚೆ ರಚನಾ ಪದ್ಮಜ ರೂಮಿಗೆ ಬರ್ತಾಳೆ. ಏನು ಬರಿತಾ ಇರೋ ಹಾಗಿದೆ ಅಂತ ಚೀಟಿನ ನೋಡ್ತಾ, ದೇವಿ ಕೆಟ್ಟವಳು ಅಂತ ಬರ್ದಿದ್ದೀರಾ ಅಂತಾಳೆ. ಅವಳು ನೋಡೋದಕ್ಕೆ ಅಷ್ಟೇ ಒಳ್ಳೆಯವಳು ಥರ ಕಾಣ್ತಾಳೆ, ಆದರೆ ಒಳಗೊಳಗೆ ತುಂಬ ಕೆಟ್ಟವಳು ರಚನಾ ಅಂತಾರೆ ಪದ್ಮಜ. ನನಗೆ ಗೊತ್ತಿದೆ ಅತ್ತೆ, ನಿಮ್ಮ ಈ ಸ್ಥಿತಿಗೆ ಕಾರಣನೇ ಅವಳು ಅಂತ ನಾನು ಕಂಡುಹಿಡ್ದೆ ಅತ್ತೆ ಅಂತಾಳೆ ರಚನಾ. ನೀನು ಅವಳ ತಂಟೆಗೆ ಹೋಗಬೇಡ ರಚನಾ, ಅವಳು ತನ್ನ ಸ್ವಾರ್ಥಕ್ಕೆ ಯಾವ ಹಂತಕ್ಕೆ ಬೇಕಿದ್ರೂ ಹೋಗ್ತಾಳೆ ರಚನಾ ಅಂತಾರೆ ಪದ್ಮಜ. ನಿಮಗೋಸ್ಕರ ನಾನು ಯಾವ ಹಂತಕ್ಕೆ ಬೇಕಿದ್ರೂ ಹೋಗ್ತೀನತ್ತೆ, ನಿಮಗೆ ಡಾಕ್ಟರ್ ಇಂಜೆಕ್ಷನ್ ಕೊಟ್ರಲ್ಲ ಆಗ ಉರಿ ಆಯಿತಾ ಅಂತಾಳೆ ರಚನಾ. ಇವತ್ತು ಆ ಥರದ್ದೇನೂ ಆಗಲಿಲ್ಲ ಅಂತಾರೆ ಪದ್ಮಜ. ಇನ್ಮೇಲೆ ಆಗಲ್ಲ, ಆ ದೇವಿ ನಿಮಗೆ ಬೇರೆ ಥರದ ಔಷಧಿ ಕೊಡ್ತಿದ್ಲು ಅಂತಾರೆ ರಚನಾ. ಹೌದಾ, ಅದಕ್ಕೇನೆ ನನಗೆ ತಲೆ ಸುತ್ತು ಬರ್ತಿದ್ದಿದ್ದು, ಮೈಯೆಲ್ಲ ಉರಿ ಬರ್ತಿದ್ದಿದ್ದು. ಇನ್ನು ಎಷ್ಟು ದಿನ ರಚನಾ ನನಗೆ ಈ ಶಿಕ್ಷೆ? ಯಾರ ಮೇಲಿನ ಕೋಪಕ್ಕೋ ಏನೋ ಅವಳು ನನಗೆ ದಿನ ಇಂಜೆಕ್ಷನ್ ಚುಚ್ಚಿ ನೋಡು ನನ್ನ ಕೈ ಹೇಗೆ ರಣ ಆಗಿದೆ ಅಂತ ತೋರಿಸ್ತಾರೆ ಪದ್ಮಜ. ಸಂಕಟ ಪಡಬೇಡಿ ಅತ್ತೆ, ನಾಳೆ ನಿಮ್ಮೆಲ್ಲ ಕಷ್ಟಗಳಿಗೂ ಮುಕ್ತಾಯ ಹಾಡ್ತೀನಿ. ಈ ಸಲ ವಿಜಯದಶಮಿ ಪೂಜೆನ ಚೆನ್ನಾಗಿ ಮಾಡೋದು ನೀವೇ ಅಂತಾಳೆ ರಚನಾ. ನಾನಾ ದೇವಿ ಬಿಡ್ತಾಳ ಅದಕ್ಕೆ ಅಂತಾರೆ ಪದ್ಮಜ. ಅಡ್ಡ ಬಂದು ನೋಡಲಿ ಇದೇ ಅವಳಿಗೆ ಅಂತಾಳೆ ರಚನಾ. ಬೇಡಮ್ಮ, ಅವಳು ತುಂಬ ಕೆಟ್ಟವಳು ಅಂತಾರೆ ಪದ್ಮಜ. ನನ್ನವ್ರ ತಂಟೆಗೆ ಬಂದರೆ ನಾನು ಅವಳಿಗಿಂತ ಕೆಟ್ಟವಳತ್ತೆ, ನಾಳೆಯಿಂದ ಅವಳು ಕಾಟ ಇರಲ್ಲ. ಡಾಕ್ಟರ್ ನಿಮ್ಮನ್ನು ಸರಿ ಮಾಡೋಕ್ಕೆ ಏನು ಮಾಡಬೇಕೋ ಅದನ್ನೆಲ್ಲ ಮಾಡ್ತಾರೆ. ನೀವು ನಮ್ಮ ಜೊತೆ ಸಂತೋಷ ಆಗಿರ್ತೀರ. ಈ ಜೈಲಿಂದ ನಾಳೆ ನಿಮಗೆ ಬಿಡುಗಡೆ ಅತ್ತೆ. ನೀವು ಈ ಮನೆ ಅಧಿದೇವತೆ, ನಮ್ಮೆಲ್ಲರನ್ನ ಸಲಹೋ ತಾಯಿ. ಇನ್ಮೇಲೆ ಅದು ಯಾವ ಶಕ್ತಿನೂ ನಿಮ್ಮನ್ನು ನಮ್ಮಿಂದ ದೂರ ಮಾಡೋಕ್ಕಾಗಲ್ಲ. ಆ ಅಮ್ಮನವರ ಅನುಗ್ರಹದಿಂದ ಎಲ್ಲ ಸರಿ ಹೋಗುತ್ತೆ. ನೀವು ಮೊದಲಿನ ಥರ ಆಗ್ತೀರಾ. ಅದಕ್ಕೆ ನೀವು ಮಾಡಬೇಕಾಗಿರೋದಿಷ್ಟೇ, ಟೈಮ್ ಟೈಮ್ಗೆ ರುಚಿಯಾದ ಊಟ ಮಾಡಬೇಕು, ಔಷಧಿ ತಗೋಬೇಕು, ವ್ಯಾಯಾಮ ಮಾಡಬೇಕು, ಯಾವ ಚಿಂತೆನೂ ಇಟ್ಕೊಳ್ಳದೆ ಆನಂದವಾಗಿರಬೇಕು. ಈ ಸುಸ್ತೆಲ್ಲ ಇನ್ನೆರಡು ದಿನದಲ್ಲಿ ಮಾಯ ಆಗುತ್ತೆ ನೋಡಿ ಅಂತಾಳೆ ರಚನಾ.
ಇವತ್ತು ಎಷ್ಟೋ ವಾಸಿ ಅನ್ನಿಸ್ತಿದೆ ರಚನಾ, ನಿನ್ನೆವರೆಗೂ ನಡೆದಾಡೋಕ್ಕೂ ತುಂಬ ಕಷ್ಟ ಆಗ್ತಿತ್ತು, ಇವತ್ತು ನೋಡು ಆರಾಮಾಗಿ ಎಷ್ಟು ಶಕ್ತಿ ಬಂದಿರೋ ಹಾಗೆ ಅನ್ನಿಸ್ತಿದೆ ಅಂತಾರೆ ಪದ್ಮಜ. ಎಲ್ಲ ಔಷಧಿ ಪ್ರಭಾವ ಅತ್ತೆ, ಇನ್ನೂ ಶಕ್ತಿ ಬರುತ್ತೆ ನಿಮಗೆ, ಆದರೆ ಒಂದು ಕಂಡೀಷನ್, ನಾಳೆ ನಾನು ನಿಮ್ಮನ್ನು ಪೂಜೆಗೆ ಕರ್ಕೊಂಡು ಹೋಗೋ ತನಕ ನಿಮ್ಮಲ್ಲಿ ಆಗಿರೋ ಈ ಬದಲಾವಣೆ ದೇವಿಗೆ ಗೊತ್ತಾಗಬಾರ್ದು ಅಂತಾಳೆ ರಚನಾ. ಈಚೆ ಬೆಳಿಗ್ಗೆ ಜೀವ ರೂಮಲ್ಲಿ ಸೀರೆನ ಹಿಡ್ಕೊಂಡು, ಅಮ್ಮ ನಿನಗೋಸ್ಕರ ಬಹಳ ಪ್ರೀತಿಯಿಂದ ನಾನು ಇದನ್ನು ತಂದಿದ್ದೀನಿ, ತಗೋತೀಯ ನೀನು? ಈ ಮಗನ ಒಪ್ಕೋತೀಯ? ಎಲ್ಲರೂ ಹೇಳೋ ಥರ ನಾನು ನಮ್ಮ ಕುಟುಂಬಕ್ಕೆ ಯಾವ ದ್ರೋಹನೂ ಮಾಡಿಲ್ಲಮ್ಮ, ನನ್ನಿಂದ ಯಾವ ತಪ್ಪು ಆಗಿಲ್ಲ, ಆದರೆ ಅದನ್ನು ಹೇಗೆ ಅರ್ಥ ಮಾಡಿಸಬೇಕೋ ಗೊತ್ತಾಗ್ತಿಲ್ಲ ನಿನಗೆ ಅಂತ ಯೋಚನೆ ಮಾಡುವಾಗ ಕೃಷ್ಣ ಮತ್ತು ರಚನಾ ಬರ್ತಾರೆ. ಬೇಬಿ ನಾನು ಹೇಗೆ ಕಾಣಿಸ್ತಿದ್ದೀನಿ ಅಂತಾಳೆ ಕೃಷ್ಣ. ಆದರೆ ಜೀವ ಯೋಚನೆಯಲ್ಲೇ ಇರ್ತಾನೆ. ಆಗ ಕೃಷ್ಣ ಅವನು ಮುಟ್ಟಿ, ಬೇಬಿ ಏನಾಯಿತು ನಿನಗೆ, ಯಾಕೆ ಡಲ್ ಆಗಿದೆಯಾ ಅಂತಾಳೆ. ಏನಿಲ್ಲ ಕಂದ ಅಂತಾನೆ ಜೀವ. ಈ ಡ್ರೆಸ್ಸಲ್ಲಿ ನಾನು ಹೇಗೆ ಕಾಣಿಸ್ತಿದ್ದೀನಿ ಅಂತ ಕೇಳಿದೆ ಅಂತಾಳೆ ಕೃಷ್ಣ. ಸೂಪರ್ ಬೇಬಿ, ನನ್ನ ಈ ಪುಟ್ಟ ದೇವತೆಗೆ ಯಾವ ಡ್ರೆಸ್ ಹಾಕಿದ್ರು ಆ ಡ್ರೆಸ್ಗೆ ಒಂದು ಕಳೆ ಬಂದುಬಿಡುತ್ತೆ, ಸಖತ್ ಸ್ಮಾರ್ಟಾಗಿ ಕಾಣಿಸ್ತಿದ್ಯಾ ಅಂತಾನೆ ಜೀವ. Thank you baby, ಆಚೆ ಆಡ್ಕೋತೀನಿ ಅಂತ ಕೃಷ್ಣ ಹೋಗ್ತಾಳೆ. ಜೀವ, ಈ ಒಡವೆ ವಸ್ತ್ರ ಮಾತ್ರ ಅಲ್ಲ, ಇವತ್ತು ಅತ್ತೆ ನಿಮ್ಮನ್ನು ಮಗ ಅಂತಲೂ ಒಪ್ಕೋತಾರೆ ಅಂತಾಳೆ ರಚನಾ. ಪದೇ ಪದೇ ವಿಜಯದಶಮಿ ದಿನ ಅಮ್ಮ ಆಚೆ ಬರ್ತಾರೆ, ನನ್ನ ಒಪ್ಕೋತಾರೆ ಅಂತಿದ್ಯಾ, ಆದರೆ ಅದು ಹೇಗೆ ಅಂತ ನನಗೆ ತಿಳಿಲಿಲ್ಲ, ನಿನ್ನ ಕಾನ್ಫಿಡೆನ್ಸ್ಗೆ ಕಾರಣ ಏನು, ಅಂಥದ್ದೇನು ನಡೆದಿದೆ ಅಂತಾನೆ ಜೀವ. ಅದೆಲ್ಲ ಸಸ್ಪೆನ್ಸ್, ಇವತ್ತು ನೀವು ಅಮ್ಮನ ರಿಸೀವ್ ಮಾಡ್ಕೊಳ್ಳೋಕೆ ರೆಡಿಯಾಗಿರಿ ಅಂತ ರಚನಾ ಹೋಗ್ತಾಳೆ. ಈಚೆ ರಚನಾ ದೇವ್ರ ಕೋಣೆಯಲ್ಲಿ ಇರ್ತಾಳೆ. ಮನೆಯವರೆಲ್ಲ ರೆಡಿಯಾಗಿ ಅಲ್ಲೇ ಇರ್ತಾರೆ. ಆಗ ವಜ್ರೇಶ್ವರಿ ಬಂದು ರಚನಾ ಅಂತ ಕರೀತಾರೆ. ಅಮ್ಮ ನಿಧಿ ಅಂತ ರಚನಾ ಅವರಿಬ್ಬರನ್ನ ತಪ್ಕೊಂಡು, ಸದ್ಯ ಬಂದ್ರಲ್ಲ, ನೀವಿಬ್ಬರು ಎಲ್ಲಿ ಬರಲ್ವೋ ಅಂದ್ಕೊಂಡ್ಬಿಟ್ಟಿದೆ ಅಂತಾಳೆ ರಚನಾ. ಅತ್ತೆಮ್ಮ, ಹಬ್ಬಕ್ಕೆ ನೀವು ಬಂದಿದ್ದು ನಮಗೆಲ್ಲ ತುಂಬ ಸಂತೋಷ ಆಗ್ತಿದೆ ಅಂತಾನೆ ಜೀವ. It's my pleasure ಅಳಿದೇವರು ಅಂತಾರೆ ವಜ್ರೇಶ್ವರಿ. ಚೆನ್ನಾಗಿದ್ದೀರಾ ಅಂತಾಳೆ ದೇವಿ. ಕೇರ್ ಮಾಡಬೇಡಮ್ಮ, ನಿಮ್ಮ ಪಾಡಿಗೆ ನೀನಿರು ಅಂತ ರಚನಾ ಅಮ್ಮಂಗೆ ಹೇಳ್ತಾಳೆ. ರಾಣ ಹೇಗಿದ್ದೀರಾ ಅಂತಾರೆ ವಜ್ರೇಶ್ವರಿ. ನಾವು ಚೆನ್ನಾಗಿದ್ದೀವಿ ಅಂತಾನೆ ರಾಣ. ಬಾಲ ನೀವು ಹೇಗಿದ್ದೀರಾ ಅಂತಾರೆ ವಜ್ರೇಶ್ವರಿ. ನಾವು ಆರಾಮಾಗಿ ಆನಂದವಾಗಿದ್ದೀವಿ ಅಂತಾನೆ ಬಾಲ. ಹೊತ್ತಾಯಿತು, ಪೂಜೆ ಶುರು ಮಾಡೋಣವಾ ಅಂತಾರೆ ಕನಕಾಂಬರಿ. ಆಗ ಬಾಲನ ತಳ್ಳಿ ನಿಧಿ ಹತ್ರ ನಿಂತ್ಕೋತಾನೆ ಕಪಿಲ್. ಮಾಡೋಣ ಅಮ್ಮ ಅಂತ ದೇವಿ ಹೋಗುವಾಗ, ದೇವಿ ಪೂಜೆನ ಮನೆ ಹಿರಿಯರು ಮಾಡಿದರೆ ಚಂದ ಅಂತಾಳೆ ರಚನಾ. ಯೂಶ್ವಲಿ ವಿಜಯದಶಮಿಗೆ ಈ ಮನೇಲಿ ಪೂಜೆನ ನಾನೇ ಮಾಡೋದು ಅಂತಾಳೆ ದೇವಿ. ಅಲ್ಲಿಗೆ ಶಾಸ್ತ್ರ ಸಂಪ್ರದಾಯ ಯಾವುದು ಸರಿಯಾಗಿ ಆಚರಣೆ ಆಗ್ತಿಲ್ಲ ಇಲ್ಲಿ, ಇನ್ಮೇಲೆ ಇದೆಲ್ಲ ಬದಲಾಗಬೇಕು, ಮನೇಲಿ ಅಮ್ಮನವ್ರ ಪೂಜೆನ ಹಿರಿಯರೇ ಮಾಡಬೇಕು ಅಂತಾಳೆ ರಚನಾ. ನಮ್ಮನೇಲಿ ಹಿರಿಯರು ಅಂದರೆ ನಮ್ಮ ಕನಕಾಂಬರಿ ಚಿಕ್ಕಮ್ಮ ಅಂತಾನೆ ರಾಣ. ಸರಿ ನಾನೇ ಮಾಡ್ತೀನಿ ಅಂತಾರೆ ಕನಕಾಂಬರಿ. ನೀವು ಮಾಡೋ ಹಾಗಿಲ್ಲ ಅಂತಾಳೆ ರಚನಾ. ಹಾಗಿದ್ರೆ ಇನ್ಯಾರು ಅಂತಾನೆ ಕಪಿಲ್. ಒಬ್ಬರು ಇದ್ದಾರೆ ಅಂತಾನೆ ಜೀವ. ಎಲ್ರಿಗಿಂತ ಹಿರಿಯರು ಅಂತಾನೆ ಬಾಲ. ಯಾರಪ್ಪ ಅವರು, ನನಗೆ ಗೊತ್ತಿಲ್ಲದೆ ಇರೋ ನಮ್ಮನೆ ಹಿರಿಯರು ಅಂತಾರೆ ಬಾಮಿನಿ. ಒಂದು ನಿಮಿಷ ಬರ್ತೀನಿ ಅಂತ ರಚನಾ ಹೋಗ್ತಾಳೆ. ನಂತರ ಪದ್ಮಜರನ್ನ ವಾಪಸ್ ಕರ್ಕೊಂಡು ಬರ್ತಾಳೆ. ಎಲ್ಲರೂ ಅವರನ್ನೇ ನೋಡ್ತಾರೆ. ಆಗ ದೇವಿ ಮತ್ತು ಕನಕಾಂಬರಿ ಶಾಕ್ ಆಗ್ತಾರೆ.
ಅದು ಹೇಗೆ ಅವರು ಹೊರಗೆ ಬರೋಕ್ಕೆ ಸಾಧ್ಯ ಆಯಿತು? ಬೀಗದ ಕೈ ನಿನ್ನ ಹತ್ರ ತಾನೇ ಇರೋದು ಅಂತಾರೆ ಕನಕಾಂಬರಿ. ಅದೇ ನನಗೂ ಗೊತ್ತಾಗ್ತಿಲ್ಲಮ್ಮ ಅಂತಾಳೆ ದೇವಿ. ನೀವು ಇನ್ಮೇಲೆ ಯಾರಿಗೂ ಭಯ ಪಡಬೇಕಾಗಿಲ್ಲ ಅತ್ತೆ, ನಾನಿದ್ದೀನಿ ನಿಮ್ಮ ಜೊತೆ, ಬನ್ನಿ ಅಂತ ರಚನಾ ಅವರನ್ನು ಕರ್ಕೊಂಡು ಬರ್ತಾಳೆ. ಜೀವ ಆಗ ಬಾಲನ ಹಿಂದೆ ನಿಂತ್ಕೋತಾನೆ. ಸಿನಿಮಾಗೆ ನಾನು ಸೂಪರ್ ಸ್ಟಾರ್ ಆದರೆ ಈ ಮನೆಗೆ ಇವರು ಮೆಗಾ ಸ್ಟಾರ್ ಅಂತಾಳೆ ರಚನಾ. ಆಗೆಲ್ಲರೂ ಕ್ಲ್ಯಾಪ್ಸ್ ಮಾಡ್ತಾರೆ. ಅತ್ತೆ ಕೋಣೆಯಿಂದ ಹೇಗೆ ಆಚೆ ಬಂದರು ಅಂತ ಆಶ್ಚರ್ಯ ಆಗ್ತಿದೆಯಾ ದೇವಿ? ನಾನು ಒಂದು ಸಲ ಬ್ಯಾಂಡ್ ಬಾರ್ಸೋಕ್ಕೆ ಶುರು ಮಾಡಿದರೆ ಬ್ಯಾಂಡೇಜ್ ನಿನಗೆ ಅಂತಾಳೆ ರಚನಾ. ಬನ್ನಿ ಅತ್ತೆ, ಪೂಜೆಗೆ ಟೈಮ್ ಆಯಿತು ಅಂತಾಳೆ. ಆಗ ಪದ್ಮಜ ಅಳ್ತಾರೆ. ಅತ್ತೆ ಯಾಕೆ ಅಳ್ತಿದ್ದೀರಾ ನೀವು? ದಿನ ಇಡೋ ನಿಮ್ಮ ಮೊರೆನ ಕೇಳಿ ಆ ಅಮ್ಮನವರೇ ನಿಮ್ಮನ್ನು ಹೊರಗೆ ಕರ್ಕೊಂಡು ಬಂದಿರೋದು, ಇನ್ಮೇಲೆ ನಿಮಗೆಲ್ಲ ಒಳ್ಳೆಯದಾಗುತ್ತೆ, ಬನ್ನಿ ಪೂಜೆ ಮಾಡಿ ಅಂತಾಳೆ ರಚನಾ. ಆಗ ಪದ್ಮಜ ಪೂಜೆನ ಮಾಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.